ನೋಡ್ರಿ, ಆಂಜನೇಯ ಎಲ್ಲಿ, ಆಂಜನೇಯಗೆ ರಾಮ ಲಕ್ಷ್ಮಣ ಎಲ್ಲಿ ಅಂತ ಕೇಳಿದ್ರೆ ನನ್ನ ಹೃದಯದಲ್ಲಿ ಅದನ್ನಂತೆ ಬಗೆದು ತೋರಿಸ್ಕೊಂಡು ಆಂಜನೇಯ. ಅವನಲ್ಲಿ ಅಂತ ಶಕ್ತಿ ಇತ್ತು, ಬ್ರಹ್ಮಚಾರಿ ಅವ ಆಂಜನೇಯ ಇದ್ದ. ಅದಕ್ಕೆ ನಮ್ಮ ದೇಶ ತುಂಬೆಲ್ಲ ಆಂಜನೇಯಗೆ ಬಹಳ ಮಹತ್ವ ಕೊಟ್ಟರು. ಅದಕ್ಕಾಗಿ ಇದೊಂದು ಏನು ಪರಂಪರೆ ಬಂದೈತಲ್ಲ, ನಾವೆಲ್ಲ ಖುಷಿ ಪಡಬೇಕು. ಇದನ್ನು ಭಾಳ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡಬೇಕು. ನಾವು ಮಾಲಾಧಾರಿಗಳಾದವರು ಮೂರು ದಿನ ಹಾಕ್ಕೊಂಡ್ರಿ, ಕೆಲವೊಂದು ಏಳು ದಿನ, ಹನ್ನೊಂದು ದಿನ, ಈಗ ಮೂರ್ನಾಲ್ಕು ದಿನದಿಂದ ಮಠಕ್ಕೆ ಬಂದು ಬಂದು ಎಲ್ಲರೂ ನೀವೇನು ಮಾಲಾಧಾರಿಗಳಾಗಿರೋ ನಮಗೂ ಖುಷಿ ಆಗ್ತದೆ, ಇದು ಭಾಳ ಸಂತೋಷ ಆಗ್ತದೆ. ಯಾಕಂದ್ರೆ ಯುವಕರು ಬದಲಾವಣೆ ಆಗ್ಬೇಕು. ನಾವು ಯುವಕರು ಬದಲಾವಣೆ, ನೀವು ಬದಲಾವಣೆ ಆದರೆ ಅದಕ್ಕೆ ಸ್ವಾಮಿ ವಿವೇಕಾನಂದ ಹೇಳಿದ್ರು, ಹತ್ತು ಮಂದಿ ನಮ್ಮ ಸದೃಢ ಯುವಕರನ್ನು ಕೊಡ್ರಿ, ನಾ ದೇಶ ಕಟ್ಟುತ್ತೇನೆ ಅನ್ನೋ ಮಾತನ್ನು ಸ್ವಾಮಿ ವಿವೇಕಾನಂದ ಹೇಳಿದ್ರು. ಇದೇನು ಸಾಮಾನ್ಯ ಮಾತಲ್ಲ. ಇವತ್ತು ಯುವಕರು ಒಗ್ಗಟ್ಟಾಗಬೇಕು. ಯುವಕರಲ್ಲಿ ಇವತ್ತು ಏನಾಗಿದೆ, ನಮ್ಮ ನಮ್ಮ ಅದರಾಗೂ ವಿಶೇಷವಾಗಿ ನಮ್ಮ ಹಿಂದೂ ಯುವಕರು ಇವತ್ತು ನಾನು ಸಾಮಾನ್ಯವಾಗಿ ಹೇಳ್ತಾ ಇದ್ದೇನೆ, ಎಲ್ಲ ಕಡೆ ಭಾಳ ಜನ, ಎಲ್ಲೋ ಒಂದಷ್ಟು ಜನ ಯುವಕರು ದಾರಿ ತಪ್-, ತಪ್ತಾ ಇದ್ದಾರೆ, ದಾರಿ ತಪ್ಪಬೇಡ್ರಿ. ಇವನ್ನೆಲ್ಲ ಇವೆಲ್ಲ ಸಂಘಟನೆ ಮಾಡಿ ಎಲ್ಲರೂ ನಮ್ಮ ಯುವಕರು ಇದನ್ನೆಲ್ಲ ನೀವು ಮಾಲಾಧಾರಣೆ ಮಾಡಿ ನಿಮಗೆಲ್ಲ ಕರ್ಕೊಂಡು ಹೋಗಿ ಇಂಥ ಮಾಲೆ ಹಾಕೋದಾಗಲಿ, ಹೋಮ ಮಾಡೋದಾಗಲಿ, ಯಾಕಂದ್ರೆ ನಿಮ್ಮ ಸಲುವಾಗಿ ನಮ್ಮ ಯುವಕರು ಸರಿಯಾಗಿ ದಾರಿಗೆ ಬರಬೇಕು. ಈ ಹೋಮ ಮುಖಾಂತರ, ಹೋಮಕ್ಕೆ ಬಹಳ ದೊಡ್ಡ ಶಕ್ತಿ ಇದೆ ತಿಳ್ಕೊರಿ ನೀವು. ರಾಜ ಮಹಾರಾಜರು ಊರಿಗೆ ಮಳೆ ಆಗಲಿಲ್ಲ, ಸರಿಯಾಗಿ ಬೆಳೆ ಬರಲಿಲ್ಲ, ಆ ರಾಜ್ಯಕ್ಕೆ ತೊಂದರೆ ಬಂತಂದ್ರೆ ಹೋಮ ಮಾಡಿ ಆ ತೊಂದರೆಯನ್ನೆಲ್ಲ ನಿವಾರಣೆ ಮಾಡ್ಕೋತಿದ್ರು. ನಿಮಗೆಲ್ಲ ಒಳ್ಳೇದಾಗಲಿ ಅಂತೇಳಿ ಇಲ್ಲಿ ಹೋಮವನ್ನು ಪ್ರತಿ ವರ್ಷ ಕೂಡ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಯುವಕರಿಗೆ ಒಳ್ಳೇದಾಗಬೇಕು, ಬಹಳ ದೊಡ್ಡ ಶಕ್ತಿ. ಆರೋಗ್ಯ ದಯವಿಟ್ಟು ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ಯುವಕರು. ಇವತ್ತು ನಾ ಕಳಕಳಿಯಿಂದ ಹೇಳ್ತಾ ಇದ್ದೇನೆ, ಆರೋಗ್ಯ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನೀವು ಯುವಕರು ಇತ್ತಿತ್ತಲಾಗ ಭಾಳ ಹಾದಿ ಬಿಡ್ತಾ ಇದ್ದಾರೆ ಇವತ್ತು. ಅದು ನೋವು ಅನಿಸ್ತದ. ನಮ್ಮ ದೇಶದ ಆಸ್ತಿ ನೀವೇ ಇವತ್ತು, ನಮಗೆ ನೋವು ಅನಿಸ್ತದೆ ಇವತ್ತು. ನಿಮ್ಮ ಮನೆ ಏನು, ನಿಮ್ಮ ಪರಂಪರೆ, ನಿಮ್ಮ ಆಚಾರ, ನಿಮ್ಮ ವಿಚಾರ, ತಂದೆ ತಾಯಿ, ನಮ್ಮ ದೇಶ, ನಮ್ಮ ಸಂಸ್ಕೃತಿಯನ್ನು ಗೌರವಿಸುವಂಥ ಯುವಕರು ಇವತ್ತಿನ ದಿನಮಾನದಲ್ಲಿ ಅವಶ್ಯ ಬೇಕಾಗಿದ್ದಾರೆ. ಇವತ್ತು ಭಾಳ ಅವಶ್ಯ ಇದೆ ಇವತ್ತಿನ ದಿನಮಾನದಲ್ಲಿ. ಅದಕ್ಕಾಗಿ ನಮ್ಮ ಯುವಕರೆಲ್ಲ ಒಳ್ಳೆಯ ಆಚಾರವಂತರಾಗಬೇಕು. ಇವತ್ತು ಯಾವುದೋ ಕಾಯಕ ಮಾಡ್ರಿ, ಖಾಲಿ ಅಡ್ಡಾಡಕ್ಕೆ ಹೋಗ್ಬೇಡ್ರಿ ನೀವು, ಖಾಲಿ ಅಡ್ಡಾಡ್ಬೇಡ್ರಿ. ಯಾವ ದೇವ್ರು ಹುಟ್ಟಿದಾರೆ ಹುಲ್ಲು ಎಂದೂ ಮೇಯಿಸೋಲ್ಲ, ಒಂದು ಕಾಯಕ ಇದ್ದೇ ಇರ್ತೈತೆ ಹುಟ್ಟಿದ ಮನುಷ್ಯನಿಗೆ. ಕೆಲಸಕ್ಕೆ ಹೆಚ್ಚು ಮಹತ್ವ ಕೊಡ್ರಿ. ಓದೋರು ಓದ್ರಿ, ಓದ್ ಮುಗಿಸಿ ಯಾವ್ದಾರ ಒಂದು ಕೆಲಸಕ್ಕೆ ಹತ್ರಿ. ಆದಷ್ಟು ನಾ ಹೇಳ್ತಾ ಇದ್ದೇನೆ, ಸೈಕಲ್ ಮೋಟ್ರ್ಗಳ ಬಗ್ಗೆ ಎಚ್ಚರಿಕೆ ಇರಲಿ. ಇದನ್ನೇ ಹೇಳೋದು ನಾ ಮೊನ್ನೆ ಅಜ್ಜಾರ ಜೊತೆ ಮಾತಾಡೇನಿ, ಮುಕ್ತಾನಂದ ಅಜ್ಜಾರ ಜೊತೆ. ಅಜ್ಜರ ಹಿರಿಯರ ಸಾಕಿನ ಯುವಕರದ್ದು ಒಂದು ದೊಡ್ಡ ಸಮ್ಮೇಳನ ಮಾಡೋಣ ಮುನ್ವಾಳ್ಯಾಗ ಅಂತ ಮಾತಾಡೇನಿ ಸುಮಾರು ಇನ್ನೊಂದು ಎರಡು ತಿಂಗಳಲ್ಲಿ. ಯಾಕಂದ್ರೆ ಯುವಕರನ್ನ ಕುರಿತು ಇವತ್ತು ಎಲ್ಲಿ ನೋಡ್ತಿ ಅಲ್ಲಿ ಮೊನ್ನೆ ನಾನು ನಾ ಹೇಳ್ತಾ ಇದ್ದೇನೆ, ಮೊಬೈಲಲ್ಲಿ ದಯವಿಟ್ಟು ಬೆಟ್ಟಿಂಗ್ ಆಡೋದು ಬಿಡ್ರಿ. ಇವತ್ತು ಕಳಕಳಿಯಿಂದ ಹೇಳ್ತಾ ಇದ್ದೇನೆ ನಾನು, ಭಾಳ ಕಳಕಳಿಯಿಂದ ನಿಮಗೆಲ್ಲ ನಾ ಮನವಿ ಮಾಡ್ಕೊಂಡು, ನೀವಂತ ಅಷ್ಟೇ ಅಲ್ಲ, ಇವತ್ತು ಅನೇಕ ಯುವಕರು ಇವತ್ತು ಚಲೋ ಯುವಕರು ಅದಾರೆ, ಒಳ್ಳೆಯವ್ರು ಅದಾರೆ. ಇನ್ನು ಕೆಲವೊಂದು ಯುವಕರು ಬೆಟ್ಟಿಂಗ್ ಆಡಿ ಮೊನ್ನೆ ಇಂಜಿನಿಯರಿಂಗ್ ಓದುವಂಥ ವಿದ್ಯಾರ್ಥಿಗಳು ನೀವು ಪರಿಸ್ಥಿತಿ ನೋಡಿರ್ಬೋದು ನೀವು ದೇಶ ನಮ್ಮ ರಾಜ್ಯದಲ್ಲಿ ಬೆಟ್ಟಿಂಗ್ ಆಡಿ ಸೋತು ಯಾರ್ದೋ ಮನೆಗೆ ಹೋಗಿ ದರೋಡೆ ಮಾಡಿ ಆ ಬೆಟ್ಟಿಂಗ್ ಹಣ ಸಾಲ ಹರಿಯಾಕೆ ಇವತ್ತು ದರೋಡೆ ಮಾಡಿ ಸಿಕ್ ಬಿದ್ರಲ್ಲ, ಇವತ್ತು ಎಲ್ಲಿ ಇದೆ ನಮ್ಮ ಯುವ ಶಕ್ತಿ? ಇವತ್ತು ತಂದೆ ತಾಯಿ ನಿಮ್ಮನ್ನ ಎಷ್ಟು ಜೋಪಾನ ಮಾಡ್ತಾರೆ, ಓದಿಸ್ತಾರೆ, ಎಲ್ಲಿ ನಾವು ದಾರಿ ಬಿಡ್ತಾ ಇದ್ದೇವೆ. ಆದಷ್ಟು ಮೊಬೈಲ್ಗಳು ಯೂಸ್ ಮಾಡಿ ಬೆಟ್ಟಿಂಗ್ ಆಡೋದು ದಯವಿಟ್ಟು ಯುವಕರು ಇವತ್ತು ಅದರಿಂದ ದೂರ.
ಇದ್ದಾಗ ಮಾತ್ರ ನಾವು ಹನುಮಾನ್ ಮಾಲಾಧಾರಿಗಳಾಗ್ಲಿಕ್ಕೂ ಸಾಧ್ಯ ಐತಿ. ಜೊತೆಗೆ ಒಂದನೇದ ನಾ ಹೇಳ್ತಾ ಇದ್ದೆ, ತಂದೆ ತಾಯಿಯನ್ನು ಮೊದಲು ಗೌರವದಿಂದ ಕಾಣ್ರಿ, ಆಮೇಲೆ ನಮ್ಮ ಆಂಜನೇಯ ದೇವ್ ದೇವರು ಅದನ್ನೇ ಹೇಳೋದು. ಇವತ್ತು ತಂದೆ ತಾಯಿ ಬಗ್ಗೆ ಗೌರವ ರೀ, ಮನ್ಯಾಗ ಹಿರಿಯರ ಮಾತು ಗೌರವಿಸ್ರಿ, ಅವ್ರು ಏನು ಹೇಳ್ತಾರೆ ಕೇಳ್ರಿ. ಆದಷ್ಟು ತಂದೆ ತಂದೆ ಜೊತೆ ಇವತ್ತೇನೋ ಬಿಡುವಿದ್ದಾಗ ಹೊಲ್ದಾಗ ಕೆಲಸ ಮಾಡ್ರಿ, ಹೊಲ ಇದ್ದಾರ ಆದಷ್ಟು ಮನೆತನ ಕೆಲಸ ಮಾಡ್ಕೊಂಡು, ಮತ್ತು ನಮ್ಮ ಊರ, ನಮ್ಮ ಧಾರ್ಮಿಕ, ನಮ್ಮ ಗುಡಿ, ನಮ್ಮ ಮಠ, ನಮ್ಮ ದೇವಸ್ಥಾನಗಳು, ಅದ್ರ ಬಗ್ಗೆ ನಿಮಗೆ ಶ್ರದ್ಧೆ ಇದ್ದಾಗ ಮಾತ್ರ, ಅದ್ರ ಬಗ್ಗೆ ಹೆಚ್ಚಿನ ಶ್ರದ್ಧೆ ಇದ್ದಾಗ ಮಾತ್ರ ನೀವು ಆದರ್ಶ ಯುವಕರು ಆಗ್ತೀರಿ, ಆಂಜನೇಯನ ಭಕ್ತರು ಆಗ್ತೀರಿ ಅನ್ನುವಂಥ ಮಾತನ್ನು ಹೇಳಿ, ಶೀಘ್ರದಲ್ಲೇ ನಾವು ಕೂಡ ನಮ್ಮ ಜನವರಿ ಕಾರ್ಯಕ್ರಮ ಮುಗಿದ ಮೇಲೆ ಕೆಲವೊಂದು ಎಕ್ಸಾಮ್ ಇರ್ತಾವೆ, ಅವೆಲ್ಲ ಮುಗಿದ ಮೇಲೆ ಅಜ್ಜಾರ ಜೊತೆ ನಾನು ಮಾತಾಡ್ತೇನೆ. ಮೊನ್ನೆ ಕೂಡ ಮಾತಾಡಿದೆವು. ಭಾಳ ದೊಡ್ಡ ಪ್ರಮಾಣ ಯುವಕ ಮತ್ತು ಯುವತಿಯರ ಸಮ್ಮೇಳನ ಎರಡು ದಿನ ಮುಳುವಳ್ಳಿಯಲ್ಲಿ ಮಾಡ್ಬೇಕನ್ನುವಂಥ ಸಂಕಲ್ಪ ಮಾಡ್ಕೊಂಡೆವು. ನೀವೆಲ್ಲ ಸಹಕಾರ ಕೊಡಬೇಕು, ಎಲ್ಲರೂ ಸಹಕಾರ ಕೊಡಬೇಕು ಯುವಕರಿಗಾಗಿ. ಇವತ್ತು ಅವತ್ತಂಗ ಯಾರು ನಾವು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರೆಸೋದಿಲ್ಲ. ಯುವಕರು ಯಾವ ರೀತಿ ಇರಬೇಕು, ಒಂದು ಶಿಬಿರ ಮಾಡಿ ಅದಕ್ಕಾಗಿ ಅಜ್ಜಾರನ್ನು ಕೂಡ ಸಂಕಲ್ಪ ಮಾಡಿದೆವು. ಮುಂಬರುವ ದಿನಗಳಲ್ಲಿ ನೀವೆಲ್ಲ ಅದರಲ್ಲಿ ಭಾಗವಹಿಸ್ಬೇಕನ್ನುವಂಥ ಮಾತನ್ನು ಹೇಳಿ, ನೀವೆಲ್ಲ ಎಷ್ಟೋ ಕೆಲಸ ಇದ್ರೂ ಕೂಡ ಇವತ್ತು ಎಷ್ಟೋ ಮಂದಿ ನಾ ಎಲ್ಲರನ್ನು ಕೇಳಿ ಬಂದಾಗ, ನೀ ಏನು ಕೆಲಸ ಮಾಡ್ತೀಪ್ಪ, ನಾ ಫ್ಯಾಕ್ಟ್ರಿಯಾಗ ಅದೇನ್ರಿ ಅಜ್ಜಾರ, ನಾ ಟೀಚರ್ ಅದೇನ್ರಿ, ನಾ ಹೊಲಕ್ಕೆ ಹೋಗ್ತೀನಿ ಅನ್ನುವಂಥ ಮಾತನ್ನು ಎಲ್ಲರೂ ಹೇಳಿದಿರಿ. ದುಡೀರಿ, ಯಾಕಂದ್ರೆ ದುಡಿಮೆಯೇ ದುಡ್ಡಿನ ತಾಯಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ದುಡಿರಿ, ಚೆನ್ನಾಗಿ ದುಡಿರಿ, ಓದೋರು ಚೆನ್ನಾಗಿ ಓದ್ರಿ, ತಂದೆ ತಾಯಿಯನ್ನು ಗೌರವಿಸ್ರಿ ಅನ್ನುವಂಥ ಮಾತನ್ನು ಹೇಳಿ, ನಿಮ್ಮ ಇದೇನು ಆಂಜನೇಯ ಬೆಟ್ಟಕ್ಕೆಲ್ಲ ಹೋಗ್ತಾ ಇದ್ದೀರಿ ನೀವು, ಖುಷಿ ಅನಿಸ್ತದೆ. ಲಕ್ಷಾಂತರ ಯುವಕರು ಇವತ್ತು ಹೆಂಗೆ ಶಬರಿಮಲೆಗೆ ಹೋಗ್ತಾ ಇದಾರಲ್ಲ, ಇವತ್ತು ಎರಡನೇ ಅಯ್ಯಪ್ಪ ಸ್ವಾಮಿ ಅಂದ್ರು ಅಡ್ಡಿ ಇಲ್ಲ ಇವತ್ತು. ಆ ರೀತಿ ಆಂಜನೇಯ ಇವತ್ತು ಅಲ್ಲಿ ಲಕ್ಷಾನುಗಟ್ಟಲೆ ಜನ ಸೇರಿದ್ರು, ಇಲ್ಲಿ ಅಷ್ಟೇ ಇವತ್ತು. ಅದಕ್ಕಾಗಿ ಹೆಚ್ಚೆಲ್ಲರೂ ಅಲ್ಲಿ ನೀವು ಲಕ್ಷ ಕೊಡ್ರಿ, ನಿಧಾನ ಹೋಗಿ ಬರ್ರಿ, ಆದಷ್ಟು ನಿಧಾನ ಹೋಗ್ರಿ. ಗಾಡಿಗಳೆಲ್ಲ ಕಾರ್ ಇರ್ತಾವು, ಟ್ರ್ಯಾಕ್ಸ್ ಇರ್ತಾವು, ಹೊಂದಾಣಿಕೆಯಾಗಿ ನನ್ನ ಮುಂದೆ ನಿನ್ನ ಮುಂದೆ ಅಂತ ಹೋಗಕ್ಕೆ ಹೋಗ್ಬೇಡ ದಯವಿಟ್ಟು. ಅದೊಂದು ಭಾಳ ಇದೆ. ಸಮಾಧಾನದಿಂದ ಇವತ್ತು ಸಮಾಧಾನದಿಂದ ಹೋಗಿ ಆಂಜನೇಯನ ಆಶೀರ್ವಾದ ತೊಗೊಂಡು ಮತ್ತೆ ಸಮಾಧಾನ ಒಂದು. ಯಾಕಂದ್ರೆ ನೀವು ಅಲ್ಲಿ ಹೋದ್ರೆ ಮನ್ಯಾಗ ನಿಮ್ಮ ಕಡೆ ಲಕ್ಷ ಇರ್ತೈತೆ ತಾಯಿ ತಂದೆ, ನನ್ನ ಮಗ ಇವತ್ತಲ್ಲಿ ಹೋಗಿದ್ದಾನೆ, ದರ್ಶನ ತೊಗೊಂಡು ಬರ್ತಾ ಇದ್ದಾನೆ ಅಷ್ಟು ಲಕ್ಷ ಇರ್ತೈತೆ. ಅವ್ರು ನೀವು ಇಲ್ಲಿ ಬರುವವರೆಗೆ ಅವ್ರ ಲಕ್ಷ ಇರ್ತೈತೆ, ತಿಳ್ಕೊರಿ ನೀವು. ನೀವು ಇಲ್ಲಿ ಊರು ಮನೆ ಮುಟ್ಟುವರೆಗೆ ಅವ್ರ ಲಕ್ಷ ಎಲ್ಲ ನಿಮ್ಮ ಕಡೆ ಇರ್ತದೆ ಅನ್ನುವಂಥ ಮಾತನ್ನ ಹೇಳಿ ಸಮಾಧಾನದಿಂದ ಹೋಗಿ ಬರ್ರಿ. ನಿಮಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಆಂಜನೇಯ ನಿಮಗೆಲ್ಲರಿಗೂ ಕೂಡ.